ಕಾಗವಾಡ ತಾಲೂಕಿನ ಐನಾಪುರ ಗ್ರಾಮದ ನಿವಾಸಿ ಪಿಂಟು ಸೀತಾರಾಮ್ ಹರಳೆ ಇವರನ್ನ ವಿನಾಕಾರಣ ಅರುಣ್ ಗಾಣಿಗೇರ್ ಎಂಬುವರು ಜಗಳ ತೆಗೆದು ಜಾತಿ ನಿಂದನೆ ಮಾಡಿ ಹಲ್ಲೆ ನಡೆಸಿ ಜೀವ ಬೆದರಿಕೆ ಹಾಕಿದ ಪ್ರಸಂಗವೊಂದು ಬೆಳಕಿಗೆ ಬಂದಿದೆ. ಕಾಗವಾಡ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಲು ಅರ್ಜಿ ನೀಡಿದ್ದಾರೆ ಪಿಂಟೋ ಸೀತಾರಾಮ್ ಹರಳೆ. ಆದರೆ ಇಲ್ಲಿಯವರೆಗೆ ಕಾಗವಾಡ ಪೊಲೀಸ್ ಠಾಣೆಯ ಅಧಿಕಾರಿಗಳು ಐನಾಪುರ್ ಗ್ರಾಮದ ಪಿಂಟು ಹರಳೆ ಎಂಬಾತನಿಗೆ ಯಾವುದೇ ರೀತಿಯ ಸಹಕಾರ ನೀಡುತ್ತಿಲ್ಲ. ಕಾರಣ ಏನು? ದಿನಾಂಕ 16-2-2024ರಂದು ಕೇಸ್ ದಾಖಲು ಮಾಡಲು ಅರ್ಜಿ ನೀಡಿದ್ದಾರೆ. ಆದರೆ ಇಲ್ಲಿಯವರೆಗೆ ತಪ್ಪಿತಸ್ಥರ ಮೇಲೆ ಯಾವುದೇ ರೀತಿಯ ಕ್ರಮ ಕೈಗೊಳ್ಳಲು ಹಿಂದೇಟು ಹಾಕ್ತಿದ್ದಾರೆ ಅಂದರೆ ಇದಕ್ಕೆ ಕಾರಣ ಏನು? ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಳ್ಳಬೇಕು ಮತ್ತು ಪಿಂಟೋ ಹರಳೆ ಇವರ ಕೇಸ್ ದಾಖಲು ಮಾಡಬೇಕು ಎಂದು ನಮ್ಮ ವಾಹಿನಿಯ ಮೂಲಕ ಮನವಿ ಮಾಡಿದ್ದಾರೆ ಪಿಂಟೋ ಸೀತಾರಾಮ್ ಹರಳೆಯವರು. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Ravi B Kamble, RK22 news Kannada, Kagwad.
ನಾನು ಕಾಗವಾಡ ತಾಲೂಕಿನ ಐನಾಪುರ ಗ್ರಾಮದ ಪಿಂಟು ಸೀತಾರಾಮ್ ಹರಳೆಯಾದ ನಾನು. ನನಗೊಂದು ಅನ್ಯಾಯ ಆಗೈತ್ರಿ. ಏನಂತಂದ್ರೆ, ನಾನು 16ನೇ ತಾರೀಕು ಅಂದರೆ ಶುಕ್ರವಾರ ದಿನ ಮುಂಜಾನೆ 7 ಗಂಟೆಗೆ ಶ್ರೀ ಸಿದ್ದೇಶ್ವರ ದೇವಸ್ಥಾನ ಹತ್ತಿರ ಇರುವ ಕೆರೆಯ ಪಕ್ಕದಲ್ಲಿ ವಾಕಿಂಗ್ ಮಾಡಲು ಹೋದಾಗ ನಮ್ಮ ಗ್ರಾಮದ ಸಾವ್ಕಾರ ಅನ್ನೋ ಒಬ್ಬ ಅರುಣ್ ಗಾಣಿಗರ್ ಅನ್ನೋರು ನಾನು ವಾಕಿಂಗ್ ಮಾಡುವ ಸಂದರ್ಭದಲ್ಲಿ ಅವರು ಕೂಡ ವಾಕಿಂಗ್ ಬಂದಿದ್ದರು. ನನ್ನ ಅಡ್ಡ ಬಂದು, "ಏ, ನಿನಗೆ ಕಾಣಿಸಂಗಿಲ್ಲೇನ? ನಮಗೆ ನಿಮ್ಮ ಸಾವ್ಕಾರ ಮಂದಿ ಬಂದಾಗ ದೂರ ಸರಿಬೇಕು. ನೀ ಸಮಗಾರವಾಗಿ ನೀ ನನ್ನ ಮುಂದೆ ಬಂದರೆ ಹ್ಯಾಂಗೆ? ನೀ ದೂರ ಸರಿ" ಅಂತೇಳಿ ನನಗೆ ಅಂಗಿ ಹಿಡಿದು ಎಳೆದಾಡಿದ್ರು. ಮತ್ತು ಅಷ್ಟಕ್ಕೆ ಅಲ್ಲಿ ಒಬ್ರು ಹೆಣ್ಮಕ್ಳು ಇದ್ರು. ಅವ್ರು ನೋಡಿ ಮತ್ತೆ ಬಿಟ್ಟರು. ಮತ್ತು ಮುಂದೆ ನಾ ಹಂಗೆ ನಡ್ಕೋತ ಹೋದಾಗ ಹೋದಾಗ ಮತ್ತು ನನ್ನ ಅಡ್ಡ ಬಂದರು. ಬಂದು ಅಲ್ಲಿ ನನ್ನ, "ಏ, ನಿಂದು ಭಾಳ ಕಾಣ್ತೈತೋ, ಸೊಕ್ಕಿನಾಗ ಭಾಳ ಅದೀನಿ" ಅಂತ ಹೇಳಿ ನನಗೆ ಎಳೆದಾಡಿ ಮತ್ತು ಬಡಿದ್ರು. ಬಡ್ದು ಎಳೆದಾಡಿ ನನಗೆ, ಮೊದಲು ನಾನು ಡಯಾಬಿಟಿಕ್ಸ್ ಪೇಷಂಟ್ ಅದನು. ಈಗಾಗಲೇ ನನ್ನ ಟ್ರೀಟ್ಮೆಂಟ್ ಚಾಲು ಐತಿ. ಒಂದು ನಂದು ಹೆಬ್ಬಟ್ಟು, ಒಂದು ಎಡಗಾಲಿನ ಹೆಬ್ಬಟ್ಟು ಕೂಡ ಹೋಗೈತಿ. ಹಿಂಗೆ ಪರಿಸ್ಥಿತಿ ಇದ್ದಾಗ ಕೂಡ ನನ್ನನ್ನು ನನ್ನ ಪರಿಸ್ಥಿತಿನ ಲೆಕ್ಕಿಸದೆ ನನಗೆ ಎಳೆದಾಡಿ ಬಡಿದು ನನಗೆ ಚಕ್ರ ಬಂದು ನಾನು ತಳಗೆ ಬಿದ್ನಿ. ಐದು ಬಿದ್ದು ನನ್ನ ಒಬ್ಬ ಮತ್ತು ಬಂದ ಕಾಗವಾಡ ಪೊಲೀಸ್ ಸ್ಟೇಷನ್ಗೆ ದೂರು ಕೊಡ್ಬೇಕಂತೇಳಿ ಬನ್ನಿ. ದೂರು ಕೊಡೋಕೆ ಹೋದ್ರಲ್ಲಿ ನನ್ನ ಅದು ಬರೆದ ಕೊಟ್ಟು ದೂರು ಕೊಟ್ಟು ಅವರು ಸ್ವೀಕಾರ ಮಾಡಲಿಲ್ಲ. ಏನಂದರು, ಬರೆದು ಕೊಟ್ಟು ಹೋಗು, ನಾವು ವಿಚಾರಣೆ ಮಾಡ್ತೇನೆ ಅಂದರೆ ವಿಚಾರಣೆ ಮಾಡ್ತೀನಿ ಅಂತೇಳಿ ಹೇಳಿದರು. ಅವ್ರಿಗೆ ಫೋನ್ ಹಚ್ಚಿರು. ಫೋನ್ ಹಚ್ಚಿದ್ರು ಅವ್ರನ್ನ ಗಾಣಿಗೇರನವರು ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಬರಲಿಲ್ಲ. ಏನೋ ಕಾರಣಾಂತರ ಹೇಳಿ ನನಗೆ, ನಾನೆಲ್ಲ ಬಂದ ಸ್ಥಳ ಪರಿಶೀಲನೆ ಮಾಡ್ತೀವಿ, ಸ್ಥಳ ಪರಿಶೀಲನೆ ಮಾಡಿ ನಿನಗೆ ನ್ಯಾಯವನ್ನು ಒದಗಿಸ್ತೀವಿ ಅಂತ ಹೇಳಿದರು. ಅದು ಹೇಳಿ ನನಗೆ ಮರಳಿ ಕಳಿಸಿದರು. ಇನ್ನೂ ಕೂಡ ಶುಕ್ರವಾರದಿಂದ ಇವತ್ತು ರವಿವಾರ ಇದೆ, ರವಿವಾರವರೆಗೂ ಇನ್ನೂ ಅಲ್ಲಿ ಯಾವ ಪೊಲೀಸ್ ಸ್ಟೇಷನ್ದ ಪೊಲೀಸ್ ಆಗಲಿ ಅಥವಾ PS ಆಗಲಿ ಐನಾಪುರ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿಲ್ಲ. ಬಡವರ ಮೇಲೆ ಹೀಗೆ ಇದೇ ರೀತಿ ಅನ್ಯಾಯ ಐನಾಪುರದಲ್ಲಿ ಆಗ್ತಾ ಇದೆ. ನಮ್ಮಂತರ ಅನ್ಯಾಯ ಆದರೆ ನಾವು ಎಲ್ಲಿ ಹೋಗಬೇಕು? ಪೊಲೀಸ್ ಸ್ಟೇಷನ್ ಬಂದರೆ ಪೊಲೀಸರು PSI ಕೂಡ ದೂರನ್ನು ದಾಖಲಿಸಿ ಕೊಳ್ಳಲು ಮುಂದಾಗ್ತಾ ಇಲ್ಲ. ಅದಕ್ಕಾಗಿ ನಾನು ವರಿಷ್ಠ ಅಧಿಕಾರಿಗಳಲ್ಲಿ ವರಿಷ್ಠ SP ಅವರಲ್ಲಿ ಮನವಿ ಮಾಡ್ತೀನಿ. ಈ ಸುದ್ದಿಯನ್ನು ನೋಡಿದ ತಕ್ಷಣ ಅರುಣ್ ಗಾಣಿಗೇರ ಆತರ ಮೇಲೆ ಅಟ್ರಾಸಿಟಿ ಕೇಸನ್ನು ಹಾಕಬೇಕು. ಯಾಕಂದ್ರೆ ನನ್ನ ಜಾತಿ ನಿಂದನೆ ಮಾಡಿದ್ದಾರೆ. ಅಲ್ಲಿ ನಾನು ಈಗಾಗಲೇ ಪೇಷಂಟ್ ಇದ್ದೀನಿ. ಪೇಷಂಟ್ ಇದ್ದರೂ ಕೂಡ ನನ್ನನ್ನು ಎಳೆದಾಡಿ ನನ್ನನ್ನು ನುಗ್ಗಿಸಿಕೊಟ್ಟು ನನ್ನ ಹಿಗ್ಗಾತಗ್ಗ ಥಳಿಸಿದ್ದಾರೆ. ನನ್ನ ಕೈಗಳಿಗೆ ಗಾಯ ಆಗಿದೆ, ಒಂದು ಕೈಗೆ ಕೂಡ ಗಾಯ ಆಗಿದೆ. ಇಂಥ ಪರಿಸ್ಥಿತಿಯನ್ನು ಲೆಕ್ಕಿಸದೆ ನನಗೆ ತಳಗೆ ಎಳೆದಾಡಿ ಬಡಿದು ಹೊಡೆದು ಮಾಡಿ, ನಾನು ನಿನ್ನ ಹ್ಯಾಂಗ ಐನಾಪುರ ಇರ್ತೀನಿ ನೋಡು, ನಿನ್ನ ಜೀವನ ತೆಗಿತೀನಿ, ಏನು ಮಾಡ್ತೀನಿ ಮಾಡಿ, ಏನು ಹರ್ಕೋತಿ ಹರ್ಕೋ ಅಂತೇಳಿ ಜೋರ ಜೋರ ಜೋರಲ್ಲಿ ಬೇದು ನನಗೆ ಎದವಾ ತೆದವಾ ಹೊಡೆದು ಹೊಡೆದು ಬಡಿದು ಮಾಡಿ ನನಗೆ ಸಾಕಷ್ಟು ಗಾಯ ಆಗಿದೆ. ಈ ಗಾಯ ಆದರೂ ಕೂಡ ಹೋದ್ರು, ಪೊಲೀಸ್ ಸ್ಟೇಷನ್ ಹೋದ್ರು ಕೂಡ ಅವ್ರು ನಾನು ಕೇರ್ ಮಾಡಿಲ್ಲ. ಅದಕ್ಕೆ ನಾನು ಇವತ್ತು ಒಂದು ದಿವಸ ನೋಡಿ ನಾಳೆ ನಾನು ಬೆಳಗಾವಿ ವರಿಷ್ಠಾಧಿಕಾರಿ ಕಡೆ ಹೋಗಿ ನಾನು ದೂರವನ್ನು ದಾಖಲಿಸ್ತಾ ಇದ್ದೇನೆ. ಅದಕ್ಕಾಗಿ ದಯಮಾಡಿ ಈ ಚಾನಲ್ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಯಾಕಂದರೆ ಪೊಲೀಸ್ ಸ್ಟೇಷನ್ ಅಂದರೆ ದೇವಸ್ಥಾನ ಸರಿ. ಇಂಥ ದೇವಸ್ಥಾನಕ್ಕೆ ನಾವು ಬಂದರೆ ಬಡವರಿಗೆ ನ್ಯಾಯ ಸಿಗಬೇಕು, ಬಡವರಿಗೆ ಅನ್ಯಾಯ ಆದರೆ ಪೊಲೀಸರು ನ್ಯಾಯ ಒದಗಿಸಿಕೊಡಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳಬೇಕು. ಇದೇ ರೀತಿ ಪುಂಡರು ಯಾರೇ ಯಾರೇ ಆಗಿರಲಿ ಅವ್ರ ಮೇಲೆ ಪೊಲೀಸ್ ಅಧಿಕಾರಿಗಳು ಕಠಿಣ ಕ್ರಮ ಕೈಗೊಳ್ಳಬೇಕು ಮತ್ತು ಅವರ ಮೇಲೆ ದೂರು ದಾಖಲಿಸಿ ನಮ್ಮಂಥ ಬಡ ಕುಟುಂಬಗಳಿಗೆ ನೀವು ಸಹಾಯ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.